ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ಈ ದಿನ ಡೆಲ್ಲಿಯಲ್ಲಿ ಮೆಟ್ರೋನಲ್ಲಿ ನನ್ನ ಮೊದಲ ಪ್ರಯಾಣ ಹೇಗಿತ್ತು ಮತ್ತು ಡೆಲ್ಲಿಯ ಮೆಟ್ರೋ ರೈಲ್ವೆ ಸ್ಟೇಷನ್ ಯಾವ ರೀತಿ ಇದೆ ಅಂತ ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ರಿಯಲಿ ಎಷ್ಟು ದೊಡ್ಡದು ರೈಲ್ವೆ ಸ್ಟೇಷನ್ ಅಂತ ಹೇಳಿದ್ರೆ, ಮೆಟ್ರೋ ರೈಲ್ವೆ ಸ್ಟೇಷನ್ ಅಷ್ಟು ದೊಡ್ಡದು, ನಾವು ಭಯ ಬೀಳೋ ಅಂತಹ ಅಗತ್ಯನೇ ಇಲ್ಲ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಅಲ್ಲಿ ಬರೆದಿರ್ತಾರೆ, ಇಂಡಿಕೇಷನ್ ಕೊಟ್ಟೇ ಇರ್ತಾರೆ. Blue line, red line, yellow line ಅಂತ ನಮಗಿರುತ್ತೆ. ಆ್ಯಪಲ್ಲಿ ನೋಡಿಕೊಂಡು ನಮಗೆ ಗೊತ್ತಾಗುತ್ತೆ. ಮತ್ತು ಮೆಟ್ರೋ ರೈಲ್ವೇಸ್ನಲ್ಲಂತೂ ಎಷ್ಟು ಜನ, ಎಷ್ಟು ಜನ, ಅಬ್ಬಾ ಭಾರೀ ಜನ, ಒಂದು ಹೆಜ್ಜೆ ಇಡಲಿಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಜನ ಟ್ರಾವೆಲ್ ಮಾಡ್ತಾರೆ. ಪ್ರತಿನಿತ್ಯ ಇಷ್ಟೇ ಕ್ರೌಡ್ ಇರುತ್ತೆ. ಮೂರು ಮೂರು ನಿಮಿಷಕ್ಕೂ ಒಂದೊಂದು ಮೆಟ್ರೋ ಬರ್ತಾನೆ ಇರುತ್ತೆ. ಇದು ನೋಡಿ, ಅಂಡರ್ ಗ್ರೌಂಡಲ್ಲಿರೋ ಮೆಟ್ರೋ ಸ್ಟೇಷನ್ ಇದು. ಇದು ಅಂಡರ್ ಗ್ರೌಂಡ್ ನೀವು ನೋಡ್ತಾ ಇರೋದು. ಮೂರು ಮೂರು ನಿಮಿಷಕ್ಕೂ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಪ್ರತಿಯೊಂದು ಅಲ್ಲಿ ಇಂಡಿಕೇಟ್ ಮಾಡಿರ್ತಾರೆ, ನಾವು ಭಯ ಬೀಳೋ ಅಂಥದ್ದು ಏನಿಲ್ಲ. ಪ್ಲಾಟ್ಫಾರ್ಮ್ಸ್ ಇಂಡಿಕೇಟ್ ಮಾಡಿರ್ತಾರೆ, ಯಾವ ಸ್ಟೇಷನ್ಸ್ಗೆ ಯಾವ ಲೈನಲ್ಲಿ ಹೋಗಬೇಕು ಅಂತ ಇಂಡಿಕೇಟ್ ಮಾಡಿರ್ತಾರೆ. ಪ್ರತಿನಿತ್ಯ ಸಾವಿರಾರು ಜನ ಮೆಟ್ರೋನಲ್ಲಿ ಟ್ರಾವೆಲ್ ಮಾಡ್ತಾರೆ. ಆ ಟ್ರೈನಲ್ಲೂ ಅಷ್ಟೇ ನಮಗಲ್ಲಿ ಹೇಳ್ತಾನೆ ಇರ್ತಾರೆ ಯಾವ ಸ್ಟಾಪ್ ಅಂತ. BMTC ಬಸ್ಸಲ್ಲಿ ಯಾವ ರೀತಿ ನಮಗೆ ಮೇಲ್ಗಡೆ ಲೈಟ್ ಬರ್ತಾ ಇರುತ್ತೆ, ಅದೇ ಥರ ಇಲ್ಲಿ ಸ್ಟಾಪ್ಸ್ ಬಂದಾಗ ಅವ್ರು ಅದು ಇಂಡಿಕೇಟ್ ಮಾಡ್ತಾನೆ ಇರುತ್ತೆ ನೋಡಿ ಈ ಥರ. ಆಮೇಲೆ ಯಾವ ಸೈಡ್ಗೆ ನಮಗೆ ಟ್ರೈನ್ ನಿಂತ್ಕೊಳ್ಳುತ್ತೆ, ನಾವು ಇಳಿಬೇಕು ಅನ್ನೋದನ್ನು ಕೂಡ ಅಲ್ಲಿ ಇಂಡಿಕೇಟ್ ಹೇಳ್ತಾನೆ ಇರ್ತಾರೆ ಅವರು. ನೋಡಿ, ಇದು ನೋಡ್ಕೊಂಡ್ಬಿಟ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ನಾವು ಯಾವ ಸ್ಟಾಪಲ್ಲಿ ಇಳಿಬೇಕು ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಮೆಟ್ರೋ. ನನ್ನ ಲೈಫ್ ಟೈಮಲ್ಲಿ ಇದೇ ಫಸ್ಟ್ ಟೈಮ್ ಮೆಟ್ರೋನಲ್ಲಿ ನಾನು ಟ್ರಾವೆಲ್ ಮಾಡಿದ್ದು. ರಿಯಲಿ ನನಗೆ ತುಂಬಾ ಒಳ್ಳೆಯ ಎಕ್ಸ್ಪೀರಿಯೆನ್ಸು, ತುಂಬ ಚೆನ್ನಾಗಿತ್ತು. ಇದು ನನ್ನ ಓನ್ ಪರ್ಸನಲ್ ಎಕ್ಸ್ಪೀರಿಯೆನ್ಸ್ ಬಗ್ಗೆ ನಾನು ಹೇಳ್ತಾ ಇರೋದು. ನಾನು ನೋಡಿರೋದು ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮೆಟ್ರೋ ರೈಲ್ವೆ ಸ್ಟೇಷನ್ ನೋಡಿರೋದು. ಸೆಕ್ಯೂರಿಟಿನೂ ಅಷ್ಟೇ, ಒಳಗಡೆ ನಾವು ಚೆಕ್ ಇನ್ ಆಗಬೇಕು ಅಂತಂದರೂ ಅಷ್ಟೇ, ಒಳಗಡೆ ನಾವು ಬರಬೇಕು ಅಂತಂದರೆ ಪ್ರತಿಯೊಂದು ಸ್ಕ್ಯಾನ್ ಆಗುತ್ತೆ ನಮ್ಮದು. ತುಂಬ ಸಿಸ್ಟಮ್ಯಾಟಿಕ್ ಆಗಿದೆ, ತುಂಬಾ ಸೆಕ್ಯೂರ್ ಆಗಿದೆ ಮೆಟ್ರೋ ರೈಲ್ವೆ ಸ್ಟೇಷನ್. ನೋಡಿ, ಇದು MG ರೋಡ್ನ ಒಂದು ರೈಲ್ವೆ ಸ್ಟೇಷನ್ನ, ಮೆಟ್ರೋ ರೈಲ್ವೆ ಸ್ಟೇಷನ್ನ ಹೊರಗಡೆ ದೃಶ್ಯ ಇದು. ತುಂಬಾ ಚೆನ್ನಾಗಿತ್ತು. ಮೆಟ್ರೋನಲ್ಲಿ ಟ್ರಾವೆಲ್ ಮಾಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು.
ನಾವು ಅಷ್ಟು ಒಂದು ಯಾವುದರಲ್ಲಿ ಟ್ರಾಫಿಕ್ಕಲ್ಲಿ ಅಷ್ಟು ಅಷ್ಟು ಹೊತ್ತು ನಾವು ಕಾದು ಆಟೋ ಹಿಡ್ಕೊಂಡು ಹೋಗೋದಕ್ಕಂತೂ ಈ ಥರ ಮೆಟ್ರೋನಲ್ಲಿ ಸ್ಪೀಡಾಗಿ ನಾವು ರೀಚ್ ಆಗಿಬಿಡ್ತೀವಿ ನಮ್ಮ ಸ್ಪಾಟ್ನ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಇದು ನನ್ನ ಒಂದು ಮೆಟ್ರೋದ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಎಷ್ಟು ದೊಡ್ಡದು ರೈಲ್ವೆ ಸ್ಟೇಷನ್ ಅಂದರೆ ಮೆಟ್ರೋ ಅಷ್ಟು ದೊಡ್ಡದು. ಎಲ್ಲ ಕೊಟ್ಟಿರ್ತಾರೆ, ಭಯ ಏನಿಲ್ಲ, ಆರಾಮಾಗಿ.